ಮಾನ್ಯ ನ್ಯಾಯಾಲಯದ ತೀರ್ಪು ಹೊರಬಂದ ನಂತರ ಶಾಲಾ ಶಿಕ್ಷಣ ಇಲಾಖೆ ಹಾಗೆಯೇ ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್ತು ಒಂದು ಜ್ಞಾಪನವನ್ನು ಹೊರಡಿಸಿ ನಿಮ್ಮ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಗಳ ಬೋರ್ಡ್ ಎಕ್ಸಾಮ್ಸ್ನ ವೇಳಾಪಟ್ಟಿಯನ್ನು ಅಂದರೆ ಟೈಮ್ ಟೇಬಲನ್ನು ಇಂದು ಹೊರಡಿಸಿದೆ. ಅದನ್ನೇ ನಾವಿವತ್ತು ನೋಡೋಣಂತೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಎಲ್ಲ ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ಐದು, ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಮುಂದೂಡಲಾಗಿದ್ದ ಮೌಲ್ಯಾಂಕನವನ್ನು ನಡೆಸುವ ಬಗ್ಗೆ ಅಂತಕ್ಕಂಥದ್ದು ಇದೆ. ಇಲ್ಲಿ ಅದರ ಉಲ್ಲೇಖ, ಅದರ ವಿವರಣೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಪೂರ್ವ ತಯಾರಿಗಳನ್ನು ಮಾಡ್ಕೊಳ್ತಕ್ಕಂಥ ವಿಷಯ ಕೂಡ ಇಲ್ಲಿ ಯಾರಿಗೆ, ನಿಮ್ಮ ಹೆಡ್ ಮಾಸ್ಟರ್ ಅಥವಾ ಪ್ರಾಂಶುಪಾಲರಿಗೆ ಈ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾರು? ಅಧ್ಯಕ್ಷರು, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಬೆಂಗಳೂರು ಅವರು. ಹಾಗೆಯೇ ಅನುಬಂಧ ಒಂದರಲ್ಲಿದ್ದಂಗೆ ವೇಳಾಪಟ್ಟಿ, ಪರಿಷ್ಕೃತ ವೇಳಾಪಟ್ಟಿ ಬಂದಿದೆ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐದನೇ ತರಗತಿ ಮೌಲ್ಯಾಂಕನದ ಬಗ್ಗೆ ಇದು ಅಂದರೆ ಅಥವಾ ಎಸ್ ಎ ಟೂ ಅಂತ ಕೂಡ ನಾವು ಕರಿಬಹುದು. ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪರಿಸರ ಅಧ್ಯಯನ, ಕೋರ್ ವಿಷಯ ಪರಿಸರ ಅಧ್ಯಯನ, ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕೂವರೆವರೆಗೂ ಎರಡು ಗಂಟೆ ಸಮಯ, ನಲವತ್ತು ಅಂಕದ ಪ್ರಶ್ನೆ ಪತ್ರಿಕೆ. ಹಾಗೆಯೇ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕೋರ್ ವಿಷಯ ಗಣಿತ, ಮತ್ತು ಇದು ಇದು ಕೂಡ ಇನ್ನೊಂದು ಗಣಿತ, ಇದು ಬೈಲಂಗಿಯೋಲ್ ಅಂತ ಇದೆ. ಇದು ಬೆಳಗ್ಗೆ ಹತ್ತರಿಂದ ಹನ್ನೆರಡು ಗಂಟೆವರೆಗೂ, ಇದು ಕೂಡ ಎರಡು ಗಂಟೆಯ ಒಂದು ಸಂದ ಸಮಯ, ನಲವತ್ತು ನಲವತ್ತು ಅಂಕದ ಪ್ರಶ್ನೆ ಪತ್ರಿಕೆಗಳಿವು. ಇನ್ನು ಎಂಟನೇ ಕ್ಲಾಸಿಗೆ ಸಂಬಂಧಪಟ್ಟಂಥ ಎಸ್ ಎ ಟೂ ಟೈಮ್ ಟೇಬಲನ್ನು ನಾವು ನೋಡೋದಾದರೆ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ತೃತೀಯ ಭಾಷೆ, ಅದು ಕ ಇಂಗ್ಲೀಷ್ ಆಗಿರ್ಬೋದು ಅಥವಾ Hindi ಆಗಿರ್ಬೋದು. ಮ ಅದು ಮಧ್ಯಾಹ್ನ ಎರಡು ಎರಡೂವರೆಯಿಂದ ಐದು ಗಂಟೆವರೆಗೂ ಎಸ್ ಎಲ್ ಸಿಯ ಒಂದು exam ನಡೀತಾ ಇರುತ್ತೆ. ಇನ್ನೊಂದು ಕಡೆ ನಾವು ಇದನ್ನು ಕೂಡ exam ನ ನಾವು ಕಂಡಕ್ಟ್ ಮಾಡಬೇಕಾಗುತ್ತೆ. ಗರಿಷ್ಠ ಅಂಕಗಳೆಷ್ಟು? ಐವತ್ತು ಅಂಕಗಳು. ಹಾಗೆಯೇ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಗಣಿತ, ಇವತ್ತು exam ಇರಲ್ಲ, ಆದ್ದರಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡುವರೆವರೆಗೂ ಈ ಟೈಮ್ ಟೈಮ್ನ ನೀವು ಏನು ಮಾಡಬೇಕು ಸ್ವಲ್ಪ ಗಮನಿಸಿ, ಎರಡೂವರೆವರೆಗೂ ಮತ್ತು ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆ. ಹಾಗೆಯೇ ಕೋರ್ ವಿಷಯ ವಿಜ್ಞಾನ ಅಂದರೆ ಸೈನ್ಸು ಎರಡೂವರೆಯಿಂದ ಐದು ಗಂಟೆವರೆಗೂ, ಅವತ್ತು ಕೂಡ exam ಇರುತ್ತೆ, ಆದ್ದರಿಂದ ಸೋಷಲ್ ಸೈನ್ಸ್ ಇರುತ್ತೆ ಯಾರಿಗೆ, ಟೆಂತ್ನವರಿಗೆ, ಎಸ್ ಎಲ್ ಸಿ ಅವರಿಗೆ. ಹಾಗಾಗಿ ಮಧ್ಯಾಹ್ನ ಇಟ್ಟಿದ್ದಾರೆ ಎರಡೂವರೆ ಗಂಟೆಯ ಪ್ರಶ್ನೆ ಪತ್ರಿಕೆ, ಐವತ್ತು ಅಂಕದ ಇದು. ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಮಾಜ ವಿಜ್ಞಾನ, ಇದು ಕೂಡ ಬೆಳಗ್ಗೆ ಮಾರ್ನಿಂಗ್ ಟೈಮು, ಇವೆರಡೂ ಕೂಡ ಮಾರ್ನಿಂಗ್ ಟೈಮು. ಹಾಗೆ ಇವು ಎರಡು ಮಧ್ಯಾಹ್ನದ ಹೊತ್ತಿನ ಒಂದು ಪ್ರಶ್ನೆ ಪತ್ರಿಕೆಗಳು. ಮತ್ತು ಒಂಬತ್ತನೇ ತರಗತಿಯ ಪ್ರಶ್ನೆ ಪತ್ರಿಕೆಗಳು ಕೂಡ ಸೇಮ್ ಇದೆ. ಅಂದರೆ ಇಪ್ಪತ್ತೈದಕ್ಕೆ ತೃತೀಯ ಭಾಷೆ ಮಧ್ಯಾಹ್ನ, ಇದು ಮೂರು ಗಂಟೆ ಅವಧಿಯ ಒಂದು ಪತ್ರಿಕೆ, ಎಂಬತ್ತು ಅಂಕದ ನಿಮಗೆ ಗೊತ್ತಿದೆ. ಮತ್ತು ಕೋರ್ ವಿಷಯ ಇಪ್ಪತ್ತಾರಕ್ಕೆ ಇದು ಬೆಳಗ್ಗೆ ಇದು ಮೂರು ಕಾಲು ಗಂಟೆಯ ಪತ್ರಿಕೆ, ಹಾಗೆ ಎಂಬತ್ತು ಅಂಕದ. ಇದು ಸೋಮವಾರ ಇನ್ನೊಂದು ಪತ್ರಿಕೆ ಇದೆ, ಇದರ ವಿವರಣೆ ಕೂಡ ನೀವು ನೋಡ್ಕೊಳ್ರಿ. ಹಾಗೆಯೇ ಇಪ್ಪತ್ತೇಳನೇ ತಾರೀಕಿಗೆ ವಿಜ್ಞಾನ, ಅವತ್ತು ಮಧ್ಯಾಹ್ನ ಇರುತ್ತೆ. ಇದು ಮೂರು ಕಾಲು ಗಂಟೆಯ ಒಂದು ಪತ್ರಿಕೆ, ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆ. ಇಪ್ಪತ್ತೆಂಟು ಮೂರು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಮ್ಮ ಎಕ್ಸಾಮ್ಗಳು ಮುಗೀತವೆ ಸೋಷಲ್ ಸೈನ್ಸ್ನ ಮುಖಾಂತರ, ಸಮಾಜ ವಿಜ್ಞಾನದ ಮುಖಾಂತರ. ಇದು ಕೂಡ ಬೆಳಗಿನ ಹೊತ್ತಿನ ಒಂದು ಪತ್ರಿಕೆ ಆಗಿರುತ್ತೆ. ಎರಡು ಮಧ್ಯಾಹ್ನ ಮತ್ತು ಎರಡು ಬೆಳಗಿನ ಹೊತ್ತಿನ ಪತ್ರಿಕೆಗಳು. ಇದು ನಿಮ್ಮ ಎಕ್ಸಾಮ್ಗೆ ಸಂಬಂಧಪಟ್ಟಂತಹ ಒಂದು ವೇಳಾಪಟ್ಟಿಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ಧನ್ಯವಾದಗಳು.